ಭೂತಗಣಾದಿಸೇವಿತಂ ಕಪಿಷ್ಟವಿಂದು ಪದಾರ್ಥಮಂಗಿತಂ ಉಮಾಪತಿಂ ಶೋಭ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಈ ಹಾಡು ಬೇಕಾದಲ್ಲಿ ಒಂದನ್ನು ಒತ್ತಿ.
ಒಂದನ್ನು ಒತ್ತು ಅರ್ಥ ಹಿಂಗೆ ಬಾಯಲ್ಲಿ ಒತ್ತು. ಆಯ್ತು ಅಣ್ಣ.
ಅನ್ನಪೂರ್ಣ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ ಸತಾಸ್ತು ತಥಾಸ್ತು.
ಭಿಕ್ಷಾನ್ ದೇಹಿ ಅಂತಾರೆ, ಭಿಕ್ಷಾನ್ ದೇಹಿ ಅಂತಾರಲ್ಲ ಸಾ.
ಈ ಹಾಡು ಬೇಕಾದಲ್ಲಿ ಎರಡನ್ನೂ ಒತ್ತಿ.
ಭಿಕ್ಷಾನ್ ದೇಹಿ ಅಂತ ಅಂದ್ರು ಅಲ್ಲ, ಇದನ್ನ ಪೂಜೆ ಮಾಡ್ರಿ ಭಿಕ್ಷೆ ಎತ್ತಂಗ ಆಗುತ್ತೇನೋ ಅಂತ ನಾನು.
ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌ ಗಂ ಗಣಪತೇ ನಮಃ. ಈ ಸ್ತೋತ್ರ ಬೇಕಾದಲ್ಲಿ ಐದನ್ನು ಒತ್ತಿ.
ಹಾ ಆಯ್ತು ಸರ್.
ಅಪ್ಪಡಿ ಪಾಡು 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 ಅಪ್ಪಡಿ ಇನ್ನ ಪಿನ್ನ ಸೇ. ಈ ಹಾಡು ಬೇಕಾದಲ್ಲಿ ಮೂರನ್ನು ಒತ್ತಿ.
ಅಯ್ಯೋ ಅವ್ನ್ ತಾಯಿನ ಹಾಕಿ ಅಷ್ಟೋಗ್ದಾಗ ಎಂತ ಹಾಡು ಆಡ್ತಾರ ನೋಡಿ ಇವ್ ನಮ್ಮನ್ನ ಹಾಕಿ. ಹಾ ಯಾರನ್ನ ಪುಸ್ತಕನ ಹಾಕಿದ್ರೆ ಯಾರನ್ನ ಐನಾರ ಕೆರ ತಗೊಂಡ್ರಿಲ್ಲ ನಮ್ಮನ್ನ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಮಂಜುನಾಥ ಅನುಗ್ರಹವು ನಿಮಗೆ ಸದಾ ಮೇಲಿರಲಿ. ಈ ಹಾಡು ಬೇಕಾದಲ್ಲಿ ನಾಲ್ಕನ್ನು ಒತ್ತಿ.
ಆಯ್ತು ಸರ್, 4.
ಅಪ್ಪ ಲೂಸ, ಅಮ್ಮ ಲೂಸ, ನಾನು ಲೂಸ.
ಅಯ್ಯೋ ತಾಯಿನ ಹಾಕಿ ಇದೇನು ಇವ್ರು ಯಾರು ಬೆಳಗ್ಗೆ ಇದು ಶ್ಲೋಕ ಹಿಂಗ್ ಬರ್ತೈತೆ, ಹಿಂಗೆಲ್ಲ ಬರ್ತದೆ.
ಈ ಹಾಡು ಬೇಕಾದಲ್ಲಿ ಎಂಟನ್ನು ಒತ್ತಿ.
ಇವನ್ ತಾಯಿನ ಹಾಕಿ ಒಂದ್ಸಲ ಇದು ಬರ್ತೈತೆ, ಒಂದ್ಸಲ ಇದು ಬರ್ತೈತಲ್ಲ ಹಾಡು. ಇದು ಮೊಬೈಲೇ ಚೆನ್ನಾಗಿ ನಂದು.
ಹಲೋ
ಹಲೋ.
ಗಣೇಶನ ಸ್ತೋತ್ರ ಕೇಳಲು ಒಂಬತ್ತನ್ನು ಒತ್ತಿ. ಕೃಷ್ಣನ ಸ್ತೋತ್ರ ಕೇಳಲು ಮೂರನ್ನು ಒತ್ತಿ. ವೆಂಕಟೇಶ್ವರ ಸ್ವಾಮಿಯ ಸ್ತೋತ್ರವನ್ನು ಕೇಳಲು ಎಂಟನ್ನು ಒತ್ತಿ. ಸ್ವಾಮಿ ಚಾಮುಂಡೇಶ್ವರಿ ತಾಯಿಯ ಸ್ತೋತ್ರವನ್ನು ಕೇಳಲು 101 ಒತ್ತಿ.
ಹಾ ಹಾ
ನಿಮಗೆ ಇದರಲ್ಲಿ ಯಾವುದನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ?
ಇದು ಮಂಜುನಾಥ ಸ್ತೋತ್ರ.
ಮಂಜುನಾಥ ಸ್ತೋತ್ರ ಏಳನ್ನು ಒತ್ತಿ.
7. ಹಾ ಆಯ್ತು ಸರ್.
ಒತ್ತಿದ್ರಾ?
ಹಾ
ಈಗ ನಾವು ಒಂದು ಶಬ್ದವನ್ನು ಗ್ರಹಿಸುತ್ತೇವೆ. ಅದು ಯಾವ ಶಬ್ದ ಎಂದು ನೀವು ಗ್ರಹಿಸಬೇಕು.
ಕಟ್ಟಿ ಅಂಗಡಿ ಇದು ಮನೆ ಸೊಪ್ಪು ಕಟ್ಟೋದು, ಮನೆ ಸೊಪ್ಪು ಕಟ್ಟಿ ಇದನ್ನ ಕಟ್ಟು ಬಳೆಕಂದು ಮನೆ ಸೊಪ್ಪು.
ಹಲೋ,
ಹಲೋ,
ನಾವು ಈಗ ಒಂದು ಶಬ್ದವನ್ನು ಗ್ರಹಿಸುತ್ತೇವೆ. ನಿಮಗೆ ಆಡಿಯೋ ರಿಪ್ಲೈ ಮಾಡ್ತೀವಿ.
ಹಾಂ
ಅದು ನೀವು ಯಾವ ಶಬ್ದ ಎಂದು ಗುರುತಿಸಿದರೆ ನಿಮಗೆ 10,000 ಒಂದು ಮೊದಲನೇ ಬಹುಮಾನವಿರುತ್ತದೆ. ನೀವು ಅದು ಯಾವಾಗ ನಡೆಯುತ್ತದೆ ಶಬ್ದ ಎಂದು ನೀವು ಗುರುತಿಸಬೇಕು. ಆಯ್ತಾ?
ಆಯ್ತು.
ಹಾ ಹಾ
ಹಾಂ
ಇದು ಯಾವಾಗ ಗ್ರಹಿಸುತ್ತದೆ ಸ್ತಬ್ಧ?
ಅಯ್ಯೋ ಒಂದ್ ತಾಯಿನ ಇದೆ ಅಂತ ಶಬ್ದ ಇದು. ಸಂಸ್ಕೃತನೂ ಅಲ್ಲ, ಹಿಂದಿನೂ ಅಲ್ಲ, ಇಂಗ್ಲೀಷು ಅಲ್ಲ.
ಅಲ್ಲ, ಈ ಶಬ್ದ ಯಾವಾಗ ಮಾಡ್ತಾರೆ ಅಂತ ಕೇಳ್ತಾ ಇರೋದು ನಿಮ್ಗೆ.
ಹುಡುಗರಿಗೆ ಒಂಚೂರು.
ಹಲೋ,
ಹಲೋ,
ಈ ಶಬ್ದ ಯಾವಾಗ ಮಾಡ್ತಾರೆ ಅಂತ ಹೇಳ್ಬೇಕಪ್ಪ ನೀವು. ಹಲೋ ಹಲೋ
ಹೋಗ್ಬೇಕಪ್ಪ.
ಎಲ್ಲಿದ್ದಯ್ಯ?
ಆಯ್ತು ಬರ.
ಕೇಕು.
ಹಲೋ,
ಬರ್ಲ ಹುಡುಗರು.
ಯಾರು ಯಾರ್ದಯ್ಯ?
ಬಳ್ಳಾಪುರ ಅಂತ ನೀವು ಕರೆಕ್ಟಾಗಿ ಅಡ್ರೆಸ್ ಕೊಟ್ಟಿರೋ, ಓಬಳಾಪುರಕ್ಕೆ ಹೋಗಿತ್ತು ನೋಡಿ.
ಓ
ಮಗು ಮಗು ತಡಿ, ಮಗುಗೆ ಫಸ್ಟು ಬರಪ್ಪ ಇಲ್ಲಿ, ನೀನು ಬಾರಪ್ಪ ಇಲ್ಲಿ, ಏಯ್ ಬಾರ ಇಲ್ಲಿ.
ಹಾಂ
ಅಲ್ಲ ಮಾತಾಡು, ನೀನು ಮಾತಾಡು.
ಹಲೋ.
ಹಲೋ ಸ್ವಾಮಿ.
ಹಾಂ.
ಅಲ್ಲ ಮಾತಾಡು,
ಹಲೋ.
ಹಲೋ ಸ್ವಾಮಿ.
ಊಟ ಮಾಡ್ದ ಅನ್ನು.
ಇಂಡಿಯನೇ
ಹಾ
ಸ್ವಾಮಿ.
ಆರಾಮಿದ್ದೀವಿ ಸ್ವಾಮಿ.
ಆಯ್ತು.
ಹಾ
ಈ ಮಗುಗೆ ಮಾತಾಡ್ತಲ್ಲಪ್ಪ ನರಸಿಂಹರಾಜು.
ಓ
ಈ ಮಗುಗೆ ಮೊದಲು ಬಾಯಿ ಒಂದು ತುಟಿನೂ ಆಡ್ತಾ ಇರಲಿಲ್ಲ.
ಹಾ
ಈಗ ಎರಡು ಅಮಾವಾಸ್ಯೆಗೆ ಇಂದ, ಹಲೋ, ಈ ಎರಡು ಅಮಾವಾಸ್ಯೆಯಿಂದ ನೋಡ್ರಿ ಅವ್ನಿಗೆ ಅಷ್ಟು ಮಾತಾಡೋದು ಕಲ್ಸಿದ್ದೀನಿ.
ಹಲೋ, ಏನೋ ಒಳ್ಳೇದಾಗ್ಲಿ ಸ್ವಾಮಿ, ಅಂತ ಮಕ್ಕಳು ಅಂತಾರೆ ಒಳ್ಳೇದಾಗ್ಲಿ, ಅಂತಾರೆ ಒಳ್ಳೇದಾಗ್ಲಿ.
ಸ್ವಾಮಿ ತಾಳಿ, ನಿಮ್ಮ ಅರ್ಕೆ ದುಡ್ಡು ತಾಳಿ, ತಾಳಿ.
ನಮಗೆ ದುಡ್ಡು ಅವಶ್ಯಕತೆ ಇಲ್ಲಪ್ಪ, ಬೇಡ ಬೇಡ
ಏ ತಾಳಿ ಸ್ವಾಮಿ, ನಿಮ್ಮಿಂದ ಅನುಕೂಲ ಆಗಿದೆ.
ಬೇಡ ಬೇಡ.
ತಾಳಿ, ನಿಮ್ಮ ದುಡ್ಡು ತಾಳಿ, ನಿಮ್ಮ ಹರಕೆ ದುಡ್ಡು ತಾಳಿ, ನಮ್ಮದು ಬೇಡ.
ಅರ್ಕೆ ದುಡ್ಡು ತಾಯಿ ಉಂಡೆ ಒಳಿಕೆ ಹಾಕ್ಬಿಟ್ರಪ್ಪ, ನಮ್ಗೊಂದು ರೂಪಾಯಿನೂ ಬೇಡ. ಕೇಳಿನ ಬೇಕಾದ್ರೆ ನನ್ನ ಫೋನಲ್ಲಿರೋ ನನ್ನ ಭಕ್ತಾದಿಗಳಿಗೂ ಅವ್ರಿಗೂ ದುಡ್ಡು ಬೇಡ ಅಂತಲೇ ಹೇಳಿರೋದು ನಾನು. ಹೇಳಪ್ಪ ನರಸಿಂಹರಾಜು ಅವ್ರಿಗೆ.
ಇಲ್ಲ ಸ್ವಾಮಿ, ನಮಗೂ ಏನ್ ದುಡ್ಡು ಕೇಳಿಲ್ಲ, ನಾವಾಗಿ ನಾವು ಒಂದ್ ಗಂಟೆ ಮಾಡಿಸಿ ಹಾಕ್ತೀವಿ ಅಂತ ಈ ಗೃಹದ್ದು ಎಲ್ಲ ಒಳ್ಳೇದಾದ್ರೆ ಒಂದ್ ಗಂಟೆ ಮಾಡಿಸ್ಕೊಡ್ತೀವಿ.
ಸ್ವಾಮಿ ಮಹಾಮಂಗಳಾರತಿ ಮಾಡಿ, ನಮಗೆ ಟೈಮ್ ಆತ, ನಾವು ಓದ್ತೀವಿ ಇನ್ನು.
ಮಹಾಮಂಗಳಾರತಿ 8:30ಗಪ್ಪ.
9.
ಹಲೋ ಹಲೋ,
ಹಲೋ ಸ್ವಾಮಿ,
ಈಗ ಹೆಂಗಪ್ಪ, ಈಗ ನೀನು ಬರ್ಬೇಕಾಗುತ್ತೆ ನರಸಿಂಹರಾಜು.
ಬರ್ತೀವಿ ಸ್ವಾಮಿ, ಮುಂದಿನ ಪೌರ್ಣಮಿಗೆ ಅಲ್ಲಿ ನೀವು ಎಲ್ಲೇ ಇದ್ರು ಅಲ್ಲಿ ಬರ್ತೀವಿ ಸ್ವಾಮಿ.
ಯಾಕೆ ಗೊತ್ತಾ, ನಿನ್ನ ಹೆಂಡ್ತಿ ಯಾಕೋ ನಿನ್ನ ಮೇಲೆ ತುಂಬ ಒಂದು ಸ್ವಲ್ಪ ಕೋಪ ಮಾಡ್ಕೊಂಡವಳ ಮಗಳು.
ಓ ಈಗ ಸಾರು ಚೆಲ್ಲೋ ಹಂಗೆ ನೂಗ್ತಾರಲ್ಲ ಸ್ವಾಮಿ. ಇದು
ಅದೇನೇ ನಿನ್ನ ಗಂಡ ಅಂತ ಒಂದು ಮರ್ಯಾದೆ ಕೊಡ್ತಾ ಇಲ್ಲ ನಿನ್ನ ಹೆಂಡ್ತಿ.
ಇಲ್ಲ, ಇದು ಅಮಾವಾಸ್ಯೆ ಪೌರ್ಣಮಿ ಬಂದ್ರೆ ಹಂಗೆ ಆಡ್ತಾರೆ.
ಹೌದಾ?
ಓ
ನಾನು
ಓ
ನೀನು ಬಂದರೆ ಈ ಸರಿ ಪೌರ್ಣಮಿಗೆ
ಓ ಹಾ
ಒಬ್ಬನೇ ಬರಕ್ಕೆ ಹೋಗ್ಬೇಡ,
ಆಯ್ತು ಸ್ವಾಮಿ.
ಯಾರನ್ನ 3 ಜನ ಭಕ್ತಾದಿಗಳನ್ನ ಬೇರೆ ಕರ್ಕೊಂಬ.
ಹಾ
ನಾನೊಂದು ಕಟ್ಲೆಕಾಯಿ ಮಾಡಿ ನಿಂಬೆಹಣ್ಣು ಮಂತ್ರಿಸ್ಕೊಡ್ತೀನಿ.
ಹಾ
ಅದು ನನ್ನ ಪ್ರಕಾರ ಅದು ನಿಂಬೆಹಣ್ಣು ನಿನ್ನ ಹತ್ರ 3 ವರ್ಷ 3 ತಿಂಗಳಿರುತ್ತೆ.
ಹಾ ಸ್ವಾಮಿ
ನಿನ್ನ ಹತ್ರ ನಿಂಬೆಹಣ್ಣ 3 ವರ್ಷ 3 ತಿಂಗಳು 9 ದಿವಸ ಮಡಿಕೊಬೇಕು.
3 ವರ್ಷ.
3 ವರ್ಷ 3 ತಿಂಗಳು 9 ದಿವಸ ಮಡಿಕೊಂಡ್ರೆ ಆ ನಿಂಬೆಹಣ್ಣು ಯಾವತ್ತೂ ಒಣಗಲ್ಲ.
ಹಾ ಎಲ್ಲಿ ಜೋಬಾಗ ಮಾಡಿಕೋಬೇಕಾ ಸ್ವಾಮಿ?
ಜೇಬಗನ ಮಡಿಕೋ, ಗಾಡೆಗನ ಮಡಿಕೋ, ಮನೇಲನ ಮಡಿಕೋ,
ಹಾ
ಆ ನಿಂಬೆಹಣ್ಣು ಯಾವತ್ತೂ ನಾವು ಕೊಟ್ಟಿರೋ ನಿಂಬೆಹಣ್ಣು ನೀನು ಹೆಂಗೆ ತಗೊಂಬಂದಿರ್ತೀಯೋ ಹಂಗೆ ಇರುತ್ತೆ.
ಮನೆ ದೇವ್ರ ರೂಮಾಗ ಮಾಡ್ತೀವಿ ಬಿಡಿ ಸ್ವಾಮಿ.
ಹಾಂ, ಯಾವತ್ತೂ ಒಣಗಲ್ಲ ನಾವು ಕೊಟ್ಟಿರೋ ನಿಂಬೆಹಣ್ಣು,
ಆಯ್ತು ಸ್ವಾಮಿ.
ಆಯಿತಾ?
ಹಾ
ಆಮೇಲೆ ಮಕ್ಕಳು ಮರಿಗೆ ಅದಕ್ಕೆಲ್ಲ ಮಾಡ್ಕೊಡ್ತೀನಿ. ಆಮೇಲೆ ಕಡಲೆಕಾಯಿ ಒಂದು ಕಾಯಿ ತೆಂಗಿನ ಮರದಿಂದ ಕೆಳಿಕ್ ಹಾಕ್ಬಾರ್ದು.
ಹಾ ಆಯ್ತು ಸ್ವಾಮಿ.
ಲಲ್ಲಿ ಲಲ್ಲಿ ಅನ್ನೋಳು.
ಯಾರೋ ಸೌಂಡ್ ಜಾಸ್ತಿ ಕೊಡ್ತಾರೆ ನನ್ನ ಮಗ ಗೊತ್ತ ಸ್ವಾಮಿ. ಸ್ವಲ್ಪ ಕಿವಿ ನಮ್ಮದು ಕೇಳಲ್ಲ, ಅದಕ್ಕೆ ಸೌಂಡ್ ಕೊಟ್ಟಿದ್ದೀನಿ. ಒಂದ್ ಕಡೆ ಕಿವಿ ಕೇಳಲ್ಲ ಸ್ವಾಮಿ. ಏನು ದುಡ್ಡು ಕೊಟ್ಟು ಇಕ್ಸಿರ ನಂಗೆ ಹೇಳ್ತಾನೆ.
ಅಲ್ಲ ಕಣೆ, ಅವನ ಅಮ್ಮನ್ನ ಕ್ಯಾಯ ನಿನ್ನ ಮನೆಗಿರೋ TV ಮಾರಿದ್ರು ನಮ್ಮನ್ನ 700 ರೂಪಾಯಿಗೆ ಹೋಗಲ್ಲ. ಎಷ್ಟು ಸೌಂಡ್ ಕೊಟ್ಟಿದ್ಯಾ ನೀವು? ಯಾವನ ಫೋನ್ ಮಾಡಿದ್ರೆ ಹೆಂಗಯ್ಯ ಮಾತಾಡೋದು ನಿನ್ನ ಹತ್ರ?
ಓ ಯಜಮಾನ ನೋಡಿ, ಇವಾಗ ಒಂದ್ ಸ್ವಲ್ಪ ಸೌಂಡ್ ಕಮ್ಮಿ ಇಕ್ರ ನನ್ಗೆ ಇದು ಕೇಳಿಸ್ತಾ ಇಲ್ಲ ಏನೋ, ನನಗೆ ಕಿವಿ ಕೇಳಲ್ಲ, ಅದಕ್ಕೆ ನನಗೆ ತಿಕ್ಲಿಡ್ದೈತಾ.
ಮತ್ತೆ ಏನು ಅಷ್ಟೊಂದು ಸೌಂಡ್ ಕೊಡ್ತೀಯ? ನಿನಗೆ ಕೇಳಿಸಲ್ಲ, ನಿಮ್ಮ ಮನೆಗಿರೋರ್ಗೂ ಕೇಳಿಸಲ್ವಾ? ಎಲ್ಲ ಕಿವುಡ್ರುಗಳ.
ಇದು ನಮ್ಗೆ ಕಿವಿ ಒಂದ್ ಸ್ವಲ್ಪ ಕೇಳಲ್ಲ ರೀ, ಅದಕ್ಕೆ ಸೌಂಡ್ ಇಕ್ಕಿ ಅಂತೀವಿ ಸರ್.
ಯಾವ ಮತ್ತೀಗ ಅವ್ನ ಅಮ್ಮನ್ನ ಹಾಕಿ ಫೋನ್ ಮಾಡಿದಾಗ ಯಾವನ ಕಮ್ಮಿ ಮಾಡ್ಬೇಕಣಯ್ಯ.
ಇವಾಗ ಅದೇನ್ ಹೇಳ್ರಿ, ನಾವು ಫುಲ್ ಕಮ್ಮಿ ಮಾಡಿವ.
ಮತ್ತೆ ಏನು ನಿನ್ನ ರೆಸ್ಪೆಕ್ಟ್
ಸಾಲ ಕೊಟ್ಟಂಗ್ ಮಾತಾಡ್ದಂಗ್ ಮಾತಾಡ್ದ ನೀವನೇ ಅವನು ತಿಕ್ಲ.
ಕೊಟ್ಟು ಮಾತಾಡ ಮೊದಲು. ಯೋ
ನೀನ್ ಒಳ್ಳೆ ನಾಯಿ ಆಡ್ದಂಗ ಆಡ್ತೀಯಲ್ರಿ, ಯಾಕ್ರಿ? ಯಾವ ಏನು ಕುಡ್ದಾಗ ನಾನೇ ಸಿಗೋದು, ಬೇರೆ ಯಾರು ಸಿಗಲ್ಲ ಫೋನ್ ಮಾಡಕ್ಕೆ. ನಾವು ಕುಡಿಯೋರೆಲ್ಲ ಇನ್ನೊಂದು ಮತ್ತೊಂದರಲ್ಲ ಬೇರೆ ಮಾಡಿ ನಮ್ಗೆ ಯಾಕೆ ಮಾಡ್ತೀರಾ?
ಏ ನೀನೇನು ಅಮ್ಮನ್ನಕ್ಕೆ ಕುಡ್ದೇ ಇಲ್ಲ, ಕುಡ್ದು ಚರಂಡಿಗೆ ಬಿದ್ದು ಎಲ್ಲ ತಿಕ್ಕಮಕ್ಕ ಎಲ್ಲ ಹೊಡೆದಾಕೊಂಡು ಬಂದು ಈಗೆಲ್ಲ 1-2 ವರ್ಷದಿಂದ ಬಿಟ್ಟಿದೀಯ. ಅವಳು ನೆಕ್ಕೊಂಡು ಪಕ್ಕೊಂಡು ನೀನೆಲ್ಲ ತಿರ್ಗಾಡಿದ್ ನಂಗೆ ಗೊತ್ತಿಲ್ವಾ?
ಅವೆಲ್ಲ ಇರ್ಲಿ, ನೀವ್ ಯಾರು ಹೇಳಿ ಮತ್ತೆ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಒಂದ್ ಮಾತು ಬೈದಿಲ್ಲ. ಹಾ
ನಮ್ಮ ಎಷ್ಟಲ್ಲಿ ನಿನ್ ದಿಮಾಕು ಎಷ್ಟು ಕೋಟಿಗೆ ಬದುಕಿದ್ಯಲ್ಲ.
ಯಾ ನನ್ನ ಮಗ ಹಂಗಂತ ಹೇಳಿದ್ದಾನೆ, ಕೋಟಿ ಬದುಕಿನಿ ಅಂತ.
I
ನಮ್ಮ ಮಳೆ ಬಂದ್ರೆ ಮೂರ್ ತಕ ಬಕೆಟ್ ಇಕ್ಕದ್ ನಾವು ಮನೆಗೆ, ಗೊತ್ತಾ ನಿನ್ಗೆ?
I sound ಕಮ್ಮಿ ಕೊಡಲ್ಲ ಬೋಳಿ ಮಗನೇ.
ನಿನ್ ಬದುಕಿರೋದು ನಿನ್ ಮನೆ ಯಾರ್ಗಿಕ್ಕ, ನಮ್ದು ಮೂರ್ ತಕ ಬಕೆಟ್ ಇಕ್ಕೋದು, ಕಿವಿ ಕೇಳೋದಕ್ಕೆ ಸೌಂಡ್ ಕೊಡೋದು.
ಐ ಈಗ ಸೌಂಡ್ ಕಮ್ಮಿ ಕೊಡಲ್ಲ ಲೋಫರ್ ನನ್ನ ಮಗನೇ. ನಾ ಮಾತಾಡ್ತಾ ಇಲ್ವಾ ಇಲ್ಲಿ?
ಯಾವ ನೀನು ಕುಡ್ಕ
ಹಾ
ಕುಡ್ದು ಮಾತಾಡ್ಬಾರ್ದು.
ಫೋನ್ ಕಮ್ಮಿ ಮತ್ತೆ ಈಗ ಸೌಂಡ್ ಕಮ್ಮಿ ಕೊಡಲ್ಲ ಲೋಫರ್.
ಇವು ನಮ್ಮ ಕಿವಿ ಕೇಳ್ದಿದ್ ಸೌಂಡ್ ಕೊಟ್ಟದು.
ಅವನ ಅಮ್ಮನಕ್ಕೆ ನಾವು ಕುಡಿಲಿಲ್ಲ ಅಂತ ಅಂದ್ರೆ ನಿಮ್ಗೆ ಹೆಂಗೋ ವ್ಯಾಪಾರ ಆಗ್ತೈತೆ, ನೀವು ಹೆಂಗೋ ಜೀವನ ಮಾಡ್ತೀರಾ?
ಓ ಇಲ್ಲ, ಅಲ್ಲೇ ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಕೂಗಿದ ಕೂಗ್ತೀವಿ ಬರ್ರಿ ಅಂತಾನ.
ಓಹೋ ಇಲ್ಲ, ನಮ್ಮನ್ ಕುಡಿದಾನೆ ನೀನು ಫೈನಾನ್ಸ್ ಬಿಟ್ಕೊಂಡಿದ್ಯಲ್ಲ ಅಷ್ಟೊಂದು.
ತೋಡ್ಬಿಟ್ರೆ ಅವ್ರ ಫೈನಾನ್ಸ್.
ನಮ್ಮಂಥವ್ರು ಕುಡ್ದಿರೋದಕ್ಕೆ ಮತ್ತೆ ನಿಮ್ಮಂಥವ್ರು ಚಿನ್ನ ಬೆಳ್ಳಿ ಕಿವಿ ವಾಲೆ ಕೈ ಕಡ್ಗ ಎಲ್ಲ ಮಾಡಿಸ್ಕೊಂಡು ಮನೆ ಕಟ್ಕೊಂತ ಇರೋದು.
ಹಾ, ಎಷ್ಟು ಕೊಟ್ಟಿದ್ದೆ ನನಗೆ?
ಏನು
ಎಷ್ಟು ಕೊಟ್ಟಿದ್ದೆ ಮನೆ ಕಟ್ಕೊಳಕ್ಕೆ?
ಯಾಕೆ ಕುಡ್ದು ಕುಡ್ದು ಲಾಭ ಕೊಟ್ಟಿಲ್ವಾ ನಾವು? ನಮ್ಮ ಮನೆ ಹಾಳು ಮಾಡ್ಕೊಂಡು ನಿಮ್ಮ ಮನೆ ಉದ್ಧಾರ ಮಾಡಿಲ್ವಾ? ನಾಲ್ಕು ನಾಲ್ಕು ಹೆಂಡ್ರುಗಳ್ನ ಸಾಕ್ತಿ, ನಾಲ್ಕು ನಾಲ್ಕು ಜನ ಹೆಂಡ್ತಿದಿರ್ನ ಸಾಕ್ತಿಲ್ವ ನೀನು?
ಹ್ಮ್. ಅಯ್ಯೋ ಒಂದ್ ತಾಯಿನಾಕೆ ನಮ್ಗೆ ಇವಾಗ ಚಾಪೆ ಆಚೆಗೆ ಬರಕ್ ಮಾಡ್ತಾನಲ್ಲ ಇನ್ನೊಂದ್ ಮಗ, ಇವನು ಯಾರು ಇವನು?
ಹಾ
ಓಯ್, ಮಾತಿದ್ರೆ ಮಾತಾಡು, ಯಾಕೆ ಅವೆಲ್ಲ ಮಾತಾಡೋದು?
ಏಯ್ ಏಯ್ ಓ ಏನ್ ಬಿಡಕನಲ್ಲ ಲೋಫರ್ ನನ್ನ ಮಗನೇ, ಸರಿ ಮರ್ಯಾದೆ ಕೊಟ್ಟು ಮಾತಾಡು.
ಅವನು ನಮ್ಮನ್ನು ನಮ್ಮ ಏನೇನೋ ಮಾತಾಡ್ತ, ಅದು ನನ್ನ ಪರ್ಸನಲ್ ಕಲೆಕ್ಷನ್ನು.
ಬರೋದು ಪರ್ಸನಲ್ಲು, ಸರಿ ಮಾತಾಡಲ್ಲ.
ನೀನು ಅವೆಲ್ಲ ಮಾಡ್ರಿ ಅವರು ಸೀರೆ ಹಿಂಡ್ ಬಾ ನೀನು, ಅದಕ್ಕೆ ನಿನ್ಗೇನಾಯ್ತು, ನಿನ್ಗೇನ್ ಬೇಕು?
ಲೇ ನೀನಿಂದಲೇ ಬೋಳಿ.
ನಾನು ಹಿಂಗೆ ಉಟ್ಕೊಂಡಿರೋದು ಬೆಳಗ್ಗೆ ಸಾಯಂಕಾಲ ಮನೆಗೆ ಉಟ್ಕೊಳ್ಳೋದು ನಾನು.
ಓ ಅದಕ್ಕೆ ಬೆಳಿಗ್ಗೆ ಅವ್ನ ಅಮ್ಮನಿಗೆ ಕೆಲ್ಸಕ್ಕೋಗಿ ಮಕ್ಕುಗ್ದಿ ಕೆಲ್ಸಕ್ಕೋಗಿ ನೀನು ಬಾಯಿಗೆ ಮಣ್ಣಾಕ ಅಂತಿದ್ದು.
ಮಗ ರಾಘಣ್ಣ.
ಹಲೋ,
ಹಲೋ, ಓಯ್ ತಲೆ ಬಿಸಿ ಮಾಡ್ಬೇಡ.
ಅದಕ್ಕೆ
ನನ್ನ ಹುಚ್ಚು ಹುಚ್ಚಿಡ್ಕೊಂಡು ತಿರ್ಕೋಬೇಕ ಮಾಡು. ನನಗೆ ಕೇಳೋಂತ ಅವಕಾಶ ಏನೈತೆ ನಿನಗೆ?
ಏಯ್ ಲೋಫರ್ ಮನ ಸಂಬಂಧ ನನಗೂ ನಿನ್ಗೂ ಸಂಬಂಧ ಇರತ್ತೆ ಕಣಲೇ, ಫೋನ್ ಮಾಡಿರೋದ್ಲೇ ನಾನು ನಿನ್ ಸಂಬಂಧಿಕ.
ಏನು ಏನು ನಿಮ್ಮ ಮಗಳನ್ನ ಮದುವೆ ಆಗಿ ಒಡವೆ ಎಲ್ಲ ಕಿತ್ಕೊಂಡು ವರದಕ್ಷಿಣೆ ಇಸ್ಕೊಂಬಂತ ಕಳ್ಸಿದ್ದೀನ? ಹಾ, ನಿಮ್ಮ ಅವ್ನು ಹೊಡ್ಕಾದನ್ನ ನಿಮ್ಮ ಮೊದ್ಲು ಆರೋಗ್ಯ ಕಾಪಾಡ್ಕೆ, ಆಮೇಲೆ ನನ್ಗೆ ಹೇಳಿದಂತೆ ನಿಮ್ಮ ಹೋಗ್ರಿ ನಿಮ್ ಬಾಳಿಗೆ ನಂಗೆ ಗುಂಜಿಕ್ಕ.
ಏಯ್ ಏಯ್ ಸರಿ ಮಾತಾಡಲಿಲ್ಲ ಲೋಫರ್ ನನ್.